ಮುಖ್ಯಮಂತ್ರಿಗಳು ಕ್ಷಮಾಪಣೆ ಕೇಳಬೇಕಂತ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ಮಾಡ್ತಿದ್ವಿ. ನಿನ್ನೆನೂ ನಮಗೆ ಸ್ಥಳ ಕೊಡಲಾರ್ದೇ ನಮಗೆ ಭಾಳಷ್ಟು ತೊಂದರೆ ಕೊಟ್ಟರು. ಇವತ್ತು ಸರ್ಕಾರ ಕೊಟ್ಟಂತಹ ಜಿಲ್ಲಾಧಿಕಾರಿ ಕೊಟ್ಟ ಸ್ಥಳದಲ್ಲೇ ಸತ್ಯಾಗ್ರಹ ಮಾಡಲಿಕ್ಕೆ ಶುರು ಮಾಡೀವಿ. ಆದರೆ ಪೆಂಡಲಿನ ಹಾಕ್ತಿದ್ರೆ ಪೆಂಡಲ್ ಹಾಕೋ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಬಂದು ನಾವು ಕಟ್ಟುವಂಥ ಬ್ಯಾನರ್ನ ಉದ್ದೇಶಪೂರ್ವಕವಾಗಿ ಅದನ್ನು ಕದ್ದೊಯ್ಯುವಂತಹ, ಅದನ್ನು ಹರಿದು ಹಾಕುವಂಥ ಭಾಳ ಹೀನ ಕೃತ್ಯವನ್ನು ಮಾಡಿದ್ದಾರೆ. ನೀವು ಬಂದು ನಮ್ಗೆ ಕೇಳಬೇಕಾಗಿತ್ತು, ಯಾರ ಬ್ಯಾನರು ಏನು ಅಂತೇಳಿ. ಯಾವುದನ್ನು ವಿಚಾರ ಮಾಡಲಾರ್ದೇ ಆ ಬ್ಯಾನರ್ ನೋಡಿದ ತಕ್ಷಣ ಆ ಬ್ಯಾನರ್ಗೆ ಏನೈತಿ, ಯೇಸು ಕ್ರಿಸ್ತಗೆ ಮಳೆ ಬಡದಂಥ ತ್ಯಾಗದ ಗುಣ, ಅಮ್ಮೆ ಬಸವಣ್ಣವರ ಗಡಿಪಾಡು ಮಾಡತಕ್ಕಂಥ ನೋವಿನ ಗುಣ, ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಸಮಾಜಕ್ಕೆ ಮಾಡಿರ್ತಕ್ಕಂಥ ಸರ್ಕಾರ ಹೀನ ಕೃತ್ಯದ ದೃಶ್ಯಾವಳಿಗಳನ್ನು ಈ ಜನರಿಗೆ ತೋರಿಸ್ಬೇಕು. ಜನರ ಕಟ್ಟೆ ಸಹನೆ ಕಟ್ಟೆ ಒಡಿಬಾರ್ದನ್ನೋ ಕಾರಣಕ್ಕೋಸ್ಕರವಾಗಿಯೇ ನಮ್ಮ ಸಮಾಜ ಬಾಂಧವರು ತುಂಬ ಅದ್ಭುತವಾಗಿರ್ತಕ್ಕಂಥ ಬ್ಯಾನರನ್ನು ಮಾಡಿದ್ದಾರೆ. ಇದನ್ನು ಸಹಿಸಲಾರ್ದೇ ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿ, ಅವನು ಯಾರಂತ ಗೊತ್ತಿಲ್ಲ, ವಿನಾಕಾರಣ ಇದನ್ನು ಎತ್ತಂಗಡಿ ಮಾಡುವಂಥ, ಇದನ್ನು ಹತ್ತಿರ ಕಿತ್ತೊಗೆಯುವಂಥ ಪೊಲೀಸ್ ಸ್ಟೇಷನ್ ಹೋದ ಕೆಲಸ ಮಾಡಿದರು. ನಮ್ಮ ವೀರ ಪಂಚಮಸಾಲಿ ಯುವಕರು, ಗದಗ ಜಿಲ್ಲೆಯ ಮತ್ತು ಕೊಪ್ಪಳ ಜಿಲ್ಲೆಯ ವೀರ ಪಂಚಮಸಾಲಿ ಯುವಕರು ಹೋಗಿ ಅದನ್ನು ತಡೆಗಟ್ಟಿ ಆ ಬ್ಯಾನರ್ ಉಳಿಸೋ ಪ್ರಯತ್ನ ಮಾಡಿದರೆ, ನೀವಾಗೇ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕೋಣ ಪ್ರಯತ್ನವನ್ನು ಸರ್ಕಾರ ಮಾಡ್ತಿದೆ. ಎಷ್ಟಂತ ತೊಂದರೆ ಕೊಡ್ತೀರಂತ ಒಂದ್ಸರಿ ಗೋಲಿಬಾರ್ ಮಾಡಿಬಿಡ್ರಿ ನಿಮಗೆ ಅಂತ ಏನಾದರೂ ನಮ್ಮ ಮೇಲೆ ಸಿಟ್ಟಿದ್ರೆ, ನಮಗೆ ನೋವಿದ್ದರೆ, ನಮ್ಮ ಮೇಲೆ ನೀವು ಬೇಸರಿದ್ರೆ ನಾವು ಬಹಿರಂಗವಾಗಿ ನಿಂತ್ಕೊಂಡ್ಬಿಡ್ತೇವೆ. ಯಾವ ರೀತಿ ಜಲಿಯನ್ ವಾಲಾಬಾಗ್ದಲ್ಲಿ ಸ್ವತಂತ್ರ ಹೋರಾಟಗಾರರು ನಿಮ್ಮ ಗುಂಡಿಗೆ ಎದೆ ಕೊಟ್ಟು ಪ್ರಾಣತ್ಯಾಗ ಮಾಡಿರಲ್ಲ, ನಾವು ಅದಕ್ಕೂ ರೆಡಿದೇವಿ. ಪಂಚಮಸಾಲಿಗಳು ಪ್ರಾಣತ್ಯಾಗ ಮಾಡೋಕ್ಕೂ ರೆಡಿದೇವಿ. ನಿಮಗೆ ತಾಕತ್ತಿದ್ರೆ, ಧೈರ್ಯವಿದ್ದರೆ ಇದೇ ಚೆನ್ನಮ್ಮ ಸರ್ಕಲ್ಲಿ ಇಡೀ ಲಕ್ಷಾಂತರ ಪಂಚಮ ಸೇರಿಸ್ತೇವೆ. ಗೋಲಿಬಾರ್ ಮಾಡಿಬಿಟ್ಟು ಸಾಮೂಹಿಕವಾದ ಹತ್ಯಾಕಾಂಡ ಮಾಡಿರಿ, ಅದೊಂದು ಹತ್ಯೆ ಆಗ್ಬಿಡ್ಲಿ. ಈಗ ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಒಂದು ಕುಖ್ಯಾತಿ ಸರ್ಕಾರ ಒಳಪಟ್ಟಿದೆ, ಅದು ಒಂದು ಕುಖ್ಯಾತಿ ಪಡ್ಕೊಂಬಿಡ್ಲಿ ಅಂತ ಇಷ್ಟೊಂದು ಮೆಂಟಲ್ ಅರೆಸ್ಟ್ ಮಾಡುವಂಥ, ಇಷ್ಟೊಂದು ತೊಂದರೆ ಮಾಡೋ ಪ್ರಯತ್ನ ಯಾಕೆ ಮಾಡಬೇಕು ಅಂತ. ಹಾಗಾಗಿ ಯಾರನ್ನ ಬ್ಯಾನರ್ ಮುಟ್ಟಿದ್ರಲ್ಲ ಪೊಲೀಸ್ ಅಧಿಕಾರಿನ ಕೂಡಲೇ ಟ್ರಾನ್ಸ್ಫರ್ ಮಾಡಬೇಕು. ಟ್ರಾನ್ಸ್ಫರ್ ಮಾಡದೆ ಹೋದರೆ ನಾವೇ ಸರ್ಕಾರಕ್ಕೆ ಒತ್ತಡ ಮಾಡಿ ಟ್ರಾನ್ಸ್ಫರ್ ಆಗೋ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ರೀತಿಯಾಗಿ ಪಂಚಮಸಾಲಿಗಳ ಸಹನೆಯನ್ನು, ಶಾಂತಿಯನ್ನು ಕೆಣಕೋ ಪ್ರಯತ್ನ ಮಾಡಬೇಡ್ರಿ. ನಾವು ಶಾಂತಿ ರೀತಿ ಧರಣಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಶಾಂತಿ ಸುವ್ಯವಸ್ಥೆಗೆ ತೊಂದರೆ ಆಗದ ರೀತಿಯಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಸಹನೆಯನ್ನು ಕೆಣಕೋ ಪ್ರಯತ್ನ ಮಾಡೋಣ ಇನ್ನಾದರೂ ಸರ್ಕಾರ ಬಿಡಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ.